ನಮ್ಮ ಶಾಲೆ ನಮ್ಮ ಜವಾಬ್ದಾರಿ ಅಂದರೆ ಅರ್ಥ, ನಾವು ಯಾವ ಶಾಲೆಯಿಂದ ಓದಿದ್ವಿ ಅದಕ್ಕೆ ನಿಮ್ಮ ಕಿರು ಕಾಣಿಕೆ ಅಂತ ಹೇಳಿ, ಕಾಣಿಕೆ ಅಂತ ಹೇಳೋದಿಲ್ಲ, ಜವಾಬ್ದಾರಿ. ಇದ್ರ ಜೊತೆಗೆ ನಾವೆಲ್ಲ ಸರ್ಕಾರಿ ಶಾಲೆಯಲ್ಲಿ ನಿಮ್ದೆಲ್ಲ ನಂಬರ್ಸ್ ತಗೊಂಡು ಓಲ್ಡ್ ಸ್ಟೂಡೆಂಟ್ಸ್ ಅಸೋಸಿಯೇಷನ್ ಗ್ರೂಪ್ ಮಾಡಿದ್ದೀವಿ. ಆ ಓಲ್ಡ್ ಸ್ಟೂಡೆಂಟ್ಸ್ ಅಸೋಸಿಯೇಷನಿಂದ ಏನಾಗ್ತದೆ ಅಂತ ಹೇಳಿದರೆ, ಬರೀ ಜವಾಬ್ದಾರಿ ತಗೊಳ್ಳೋದಲ್ಲ, ಆ ಶಾಲೆಯಿಂದ ಓದಿರ್ತಕ್ಕಂಥ ನಿಮ್ಮ ಸ್ನೇಹಿತರನ್ನ ಇಡೀ ದೇಶದಲ್ಲಿ ಹೊರದೇಶದಲ್ಲಿ ಇರ್ತಕ್ಕಂಥವ್ರನ್ನ ಜೋಡಣೆ ಮಾಡಬೇಕು ಅಂತ ಹೇಳಿ ನಾವು ಈ ಕಾರ್ಯಕ್ರಮವನ್ನು ತಂದಿದ್ದೀವಿ. ಈಗಾಗಲೇ ಸುಮಾರು ಹದಿನಾರೂವರೆ ಸಾವಿರ ವಾಟ್ಸ್ಯಾಪ್ ಗ್ರೂಪ್ಗಳಿದ್ದಾವೆ. ಯಾರ್ಯಾರು ನೀವೊಂದು ಶೌಚಾಲಯ ಕಟ್ಸಿರ್ಬೋದು, ಒಂದು ಡೆಸ್ಕ್ ಕಟ್ಟು ಕೊಟ್ಟಿರ್ಬೋದು, ಒಂದು ಕಂಪ್ಯೂಟರ್ ಕೊಟ್ಟಿರ್ಬೋದು, ಸ್ಮಾರ್ಟ್ ಕ್ಲಾಸ್ ಕೊಟ್ಟಿರ್ಬೋದು, ಇಲ್ಲಾಂದರೆ ಶಾಲೆಗೆ ಬಣ್ಣ ಹೊಡೆದಿರ್ಬೋದು, ಕಾಂಪೌಂಡ್ ಹಾಕ್ಕೊಟ್ಟಿರ್ಬೋದು, ಕ್ರಿಕೆಟ್ ಕಿಟ್ ಕೊಟ್ಟಿರ್ಬೋದು, ಫುಟ್ಬಾಲ್ ಕಿಟ್ ಕೊಟ್ಟಿರ್ಬೋದು, ಇನ್ನು ಏನಾದರೂ ಇಲ್ಲಾಂದರೆ ಅಲ್ಲಿ ಪ್ಲಾಂಟೇಶನಿಗೆ ಒಂದು ಗಿಡಕ್ಕೆ ಏನೋ ಸಹಾಯ ಮಾಡಿರ್ಬೋದು, ಗಿಡ ಬೆಳೆಯೋದಕ್ಕೆ ಏನೋ ಸಹಾಯ ಮಾಡಿರ್ಬೋದು. ನೀವು ಮಾಡಿದ್ದೇ ಆದರೆ ನಿಮ್ಮ ಗ್ರೂಪಲ್ಲಿ ಹಾಕಿ, ನಿಮ್ಮ ಗ್ರೂಪಲ್ಲಿ ಹಾಕಿದಾಗ ಅದು ನಮಗೆ ಬರ್ತದೆ, ನಾವು ಅದನ್ನು ತಗೊಂಡು ಬೇರೆ ಗ್ರೂಪಿಗೆ ಹಾಕ್ತೀವಿ. ಇಂಥ ಅದ್ಭುತವಾಗಿರ್ತಕ್ಕಂಥ ಒಂದು ಶಾಲೆಯಲ್ಲಿ ಇಂಥ ಅದ್ಭುತವಾಗಿರ್ತಕ್ಕಂಥ ವ್ಯಕ್ತಿ ಓದಿ ಇಷ್ಟು ದೊಡ್ಡ ಕೆಲಸವನ್ನು ಮಾಡಿದ್ದಾರೆ. ಅದು ಉದಾಹರಣೆ ಆಗಬೇಕು, ನಮಗೆ ಮಾರ್ಗ ಮಾರ್ಗದರ್ಶನ ಆಗಬೇಕು, ಬೇರೆಯವ್ರಿಗೆ ಮಾರ್ಗದರ್ಶನ ಆಗಬೇಕು.